ಬಿಎಸ್ಇ ಸೆನ್ಸೆಕ್ಸ್ ಇವತ್ತು 58 ಅಂಕ ಅಥವಾ ಶೇ 7ರಷ್ಟು ಕುಸಿದು 78,141.06 ಇದರಲ್ಲಿ ಕೊನೆಗೊಂಡಿದೆ. 77,486.79 ಹಾಗೆಯೇ 78,319.45ರ ವ್ಯಾಪ್ತಿಯಲ್ಲಿ ವಹಿವಾಟು ನಡೆಸಿತು. ಎನ್ಎಸ್ಇ ನಿಫ್ಟಿ 50 19 ಅಂಕ ಅಥವಾ ಶೇ 0.8ರಷ್ಟು ಕುಸಿದು 23,688.95ರಲ್ಲಿ ಕೊನೆಗೊಂಡಿತು. ಕಚ್ಚಾ ತೈಲ ಬೆಲೆ ಏರಿಕೆ ಮತ್ತು ಅಮೆರಿಕನ್ ಡಾಲರ್ ವಿರುದ್ಧ ಭಾರತದ ರೂಪಾಯಿ 13 ಪೈಸೆ ಕುಸಿತ ಕಂಡಿದೆ. ಅಮೆರಿಕದ $1ಗೆ ಭಾರತದ 85.787 ರೂಪಾಯಿ ಸಮವಾಗಲಿದೆ. ನಿಫ್ಟಿಯಲ್ಲಿ ಅಪೋಲೋ ಆಸ್ಪತ್ರೆ, ಟ್ರೆಂಟ್, ಶ್ರೀರಾಮನ್ ಫೈನಾನ್ಸ್ ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ನಷ್ಟ ಕಂಡವು. ನಿಫ್ಟಿಯ 50 ಷೇರುಗಳ ಪೈಕಿ 28 ನಷ್ಟದಲ್ಲಿ ಕೊನೆಗೊಂಡವು. ONGC, TCS, Reliance Industries, ITC ಮತ್ತು ಏಷ್ಯನ್ ಪೇಂಟ್ಸ್ ಸೇರಿದಂತೆ 22 ಷೇರುಗಳು ಕೂಡ 3ರಷ್ಟು ಲಾಭದೊಂದಿಗೆ ಏರಿಕೆಯನ್ನು ಕಂಡಿವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.